Hi friends, welcome back to my YouTube channel. Happy new year. So night ಅಮ್ಮನ ಮನೆಯಲ್ಲೇ ಇದ್ವಿ. ಬೆಳಗ್ಗೆ ಎದ್ದು ಸೊ ಅಲ್ಲೇ ಕಾಫಿ ಕುಟ್ಕೊಂಡು ಹೊರಗಡೆ ಅಂತ ಬಂದೆ. ಹೊರಗಡೆ ನೋಡಿದಾಗ ರೆಡ್ ರೋಸು ಗಿಡದಲ್ಲಿ ಬಿಟ್ಟಿತ್ತು. ನೋಡಿ ತುಂಬಾ ಖುಷಿ ಆಯಿತು. ಇಷ್ಟು ದಿನ ತುಂಬ ಚಿಕ್ಕದಾಗಿ ಬಿಡ್ತಾಯಿತ್ತು, ಬಟ್ ಇವತ್ತು ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಬಿಟ್ಟಿದೆ. ಸೊ ನ್ಯೂ ಇಯರ್ ಸ್ಪೆಷಲ್ ಅಂತ ಹೇಳಿ ಖುಷಿಪಟ್ಟೆ. ಅದಾದಮೇಲೆ ಇನ್ನು ಅಮ್ಮನ ಮನೇಲೇ ಇದ್ದಿದ್ದರಿಂದ ಸೊ ಅಲ್ಲೇ ನ್ಯೂ ಇಯರ್ದು ರಂಗೋಲಿ ಬಿಡೋಣ ಅಂಥೇಳಿ ಸೊ ಅವ್ರ ಮನೆ ರೋಡಲ್ಲೇ ಬಿಟ್ಟೆ. ಸೊ ಇದು ಅವ್ರದ್ದು ಮೇನ್ ರೋಡ್ಗೆ ಪಕ್ಕದಲ್ಲೇ ಇರೋದ್ರಿಂದ ಸೊ ತುಂಬಾ ದೊಡ್ಡದಾಗಿ ಬಿಡೋದಕ್ಕಾಗಲ್ಲ, ಕಲರಿಂಗ್ ಮಾಡೋದಕ್ಕಾಗಲ್ಲ, ಯಾಕೆಂದರೆ ತುಂಬ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರತ್ತೆ. ಸೊ ಬೇಗ ಹಾಳಾಗುತ್ತೆ ಅಂತೇಳಿ ಸೊ ಸಿಂಪಲ್ಲಾಗಿ ಬಿಡೋಣ ಅಂತೇಳಿ ಸಿಂಪಲ್ಲಾಗಿ ಬಿಟ್ಟೆ. ಅದು ಚೆನ್ನಾಗಿ ಬಂದಿದೆ. ಸೊ ಎರಡು ಥರ ರಂಗೋಲಿ ಪುಟ್ಟ ಪುಟ್ಟದು ಬಿಟ್ಟೆ. ಸೊ ಇನ್ನೊಂದು ಮಧ್ಯದಲ್ಲಿ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಬಿಟ್ಟೆ. ಒಂದು ಕಡೆ Happy new year ಅನ್ನೋದು ಬರೆದೆ, ಇನ್ನೊಂದು ಕಡೆ welcome 2025 ಅಂತ ಬರೆದೆ. ಸೊ ಎಲ್ಲರಿಗೂ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ಇನ್ನು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಇನ್ನು ಮನೆಗೆ ಬರೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಅಮ್ಮ ಅಲ್ಲೇ ತಿಂಡಿ ತಿನ್ಕೊಂಡು ಆಮೇಲೆ ಇಲ್ಲಿಗೆ ಬನ್ನಿ ಅಂತ ಅಂದರು. ಸರಿ ಅಂತ ಹೇಳಿ ನಾನು ಅಂತೇಳಿ ಅಲ್ಲೇ ತಿಂಡಿ ಮಾಡಿಸಿದ್ವಿ. ತಿಂಡಿ ಬಂದು ಗೀ ರೈಸು, ಗೀ ರೈಸ್ ಜೊತೆಗೆ ರಾತ್ರಿ ಮಾಡಿರುವಂತಹ ಮಟನ್ ಸಾರು, ಮೊಟ್ಟೆ ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು. ಇನ್ನು ಅಲ್ಲಿ ತಿಂಡಿ ತಿನ್ಕೊಂಡು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಹಾಗಾಗಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಅಂತೇಳಿ ರೆಡಿಯಾದೆ. ಇದು ಬಂದು ನ್ಯೂ ಇಯರ್ಗೆ ಅಂತೇಳಿ ಹೊಸ ಡ್ರೆಸ್ಸು. ಪಾರ್ಟಿಗೆ ಏನಾರು ಹೋಗೋದಾಗಿದ್ರೆ ಪಾರ್ಟಿ ವೇರ್ ತೊಗೋಬೋದಿತ್ತು, ಬಟ್ ಈ ಸಲ ಪಾರ್ಟಿಗೆ ಹೋಗಲ್ಲ ಅನ್ನೋದು ಫಸ್ಟೇ ಕನ್ಫರ್ಮ್ ಆದ್ರಿಂದ ಸೊ ಸಿಂಪಲ್ಲಾಗಿ ಒಂದು ಟಾಪ್ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ಸೊ ನನ್ನ ಮಗಳಿಗೂ ತೊಗೊಂಡಿದ್ದೆ, ಬಟ್ ಅವಳು ಹಾಕೊಳ್ಳೇ ಇಲ್ಲ. ಇನ್ನು ರೆಡಿಯಾಗಿದ್ದೆ, ಎಲ್ಲ ರೆಡಿಯಾಗಿದ್ವಲ್ಲ ಅಂಥೇಳಿ ಸೊ ನಾನು ದೇವಸ್ಥಾನಕ್ಕೆ ಅಂತ ಹೊರಟೆ. ನನ್ನ ಮಗಳು ಅವಳ ಫ್ರೆಂಡ್ಸ್ ಜೊತೆಗೆ ಆಲ್ರೆಡಿ ದೇವಸ್ಥಾನಕ್ಕೆ ಬಂದಿದ್ಲು. ಇನ್ನು ನಾನು ಅಮ್ಮನ ಮನೆಯಿಂದ ಎದ್ದು ಇಲ್ಲಿಗೆ ಬರೋಷ್ಟರಲ್ಲಿ ಲೇಟಾಗಿತ್ತು. ಇನ್ನು ಇಲ್ಲಿ ಸ್ನಾನ ಮಾಡಿ ಪೂಜೆ ಎಲ್ಲ ಆಲ್ರೆಡಿ ಮುಗಿಸಿದ್ರು. ಸೊ ಹಾಗಾಗಿ ನಾನು ಜಸ್ಟ್ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಬಂದೆ. ಎಲ್ಲ ದೇವಸ್ಥಾನ ಆಲ್ಮೋಸ್ಟು ಎಲ್ಲ ಕ್ಲೋಸ್ ಮಾಡ್ತಾಯಿದ್ರು, ಬಟ್ ಇದು ಇನ್ನೂ ಕ್ಲೋಸ್ ಮಾಡಿರಲಿಲ್ಲ. ಹಾಗಾಗಿ ಇದು ವಿನಾಯಕ ನಗರದಲ್ಲಿರುವಂತಹ ಮಹದೇಶ್ವರ ಟೆಂಪಲ್ಲು. ಸೊ ತುಂಬ ಜನ ಬರೋರು ಬರ್ತಾಯಿದ್ರು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಮಹದೇಶ್ವರ ಜೊತೆಗೆ ಪಕ್ಕದಲ್ಲಿ ಗಣೇಶ ಇದೆ, ಇನ್ನೊಂದು ಕಡೆ ಸುಬ್ರಹ್ಮಣ್ಯ ಕೂಡ ಇದೆ. ಮಹದೇಶ್ವರ, ಸುಬ್ರಹ್ಮಣ್ಯ, ಗಣೇಶ ಮೂರು ದೇವರು ಕೂಡ ಇಲ್ಲಿದೆ. ಸೊ ನಂತರನೇ ತುಂಬ ಜನ ಸ್ವಲ್ಪ ಲೇಟಾಗಿ ಎದ್ದು ಬರೋರು ಇವಾಗ ಬರ್ತಾಯಿದ್ರು. ಸೊ ನನ್ನ ಮಗಳು ಅವಳ ಫ್ರೆಂಡ್ಸ್ ಜೊತೆಗೆ ಆಲ್ರೆಡಿ ನಡ್ಕೊಂಡು ಬಂದಿದ್ಲು. ನಾನಿನ್ನೂ ರೆಡಿಯಾಗಿರಲಿಲ್ಲ ಅಂಥೇಳಿ ಅವಳೇ ಬಂದಿದ್ಲು. ಆ್ಯಕ್ಚುಲಿ ನಾವು ಈಶ್ವರ ಟೆಂಪಲ್ಗೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ, ಚಂದ್ರಮೌಳೇಶ್ವರ ಟೆಂಪಲ್ಗೆ. ಬಟ್ ಅದು ಈ ಸಮಯದಲ್ಲೇ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ, ಯಾಕೆಂದರೆ ಬೇಗನೆ ಓಪನ್ ಮಾಡಿರ್ತಾರೆ, ಅದು ಬೇಗ ಕ್ಲೋಸ್ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ನಾನು ಅಲ್ಲಿ ಹೋಗೋಕ್ಕಾಗಲ್ಲ ಅಂತೇಳಿ ಇಲ್ಲಿಗೆ ಬಂದೆ. ಎಲ್ಲ ಈಶ್ವರನೇ, ಬಟ್ ಅಲ್ಲಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದು ಆರಾಮಾಗಿ ಒಂದು ನಿದ್ರೆ ಆಯಿತು. ನಿದ್ರೆ ಆದಮೇಲೆ ಇನ್ನು ಈವ್ನಿಂಗು ಸ್ನ್ಯಾಕ್ಸ್ಗೆ ಅಂತೇಳಿ ಚೀಸ್ ಪಾನಿಪುರಿ ಚೀಸ್ ಈ ಪಾನಿಪುರಿ ತಿಂದು ತುಂಬ ದಿನ ಆಗಿತ್ತು. ಮಾಮೂಲಿ ಪಾನಿಪುರಿ ಎಲ್ಲ ಕಡೆ ಚೆನ್ನಾಗಿರುತ್ತೆ, ಇದು ಡಿಫ್ರೆಂಟಾಗಿರುತ್ತೆ. ಚೀಸ್ ಆದ್ದರಿಂದ ಸೊ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಇನ್ನು ಪ್ರತಿ ವರ್ಷ ನಾನು ಯೋಗ ನರಸಿಂಹಸ್ವಾಮಿ ಟೆಂಪಲ್ಗೆ ಬರ್ತೀನಿ. ಸೊ ನಂತರನೇ ತುಂಬ ಜನ, ಅದರಲ್ಲೂ ಲಕ್ಷಾಂತರ ಜನ ಈ ಒಂದು ಟೆಂಪಲ್ಗೆ ನ್ಯೂ ಇಯರ್ ದಿನ ಬರ್ತಾರೆ. ಒಂದು ಇಲ್ಲಿ ವಿಶೇಷವಾಗಿ ಪೂಜೆ ಮಾಡಿ ಲಕ್ಷಾಂತರ ಜನಕ್ಕೆ ಲಡ್ಡುನ ಕೊಡ್ತಾರೆ. ಸೊ ಲಾಸ್ಟ್ ಟೈಮೆಲ್ಲ 1 ಲಕ್ಷ, 1.5 ಲಕ್ಷದವರೆಗೂ ಲಡ್ಡು ಮಾಡ್ತಾಯಿದ್ರು. ಈ ಸಲ 2 ಲಕ್ಷ ಲಡ್ಡು ವಿತರಣೆನ ಮಾಡ್ತಾ ಇರೋದು ಅಂತ ಆಲ್ಮೋಸ್ಟ್ ಎಲ್ಲ ಕಡೆ ಪ್ರಚಾರನ ಮಾಡಿದರು. ಎಷ್ಟು ಜನ ಅಂದರೆ ಬೆಳಗಿನ ಜಾವ 4 ಗಂಟೆಯಿಂದ ಈ ದೇವಸ್ಥಾನ ಓಪನ್ ಆಗುತ್ತೆ. ಅವಾಗಲಿಂದ ಕೂಡ ಈವ್ನಿಂಗ್ ನಾನು ನೋಡಿರೋ ಮಟ್ಟಿಗೆ 9 ಗಂಟೆ, 10 ಗಂಟೆ ಆದರೂ ಜನ ಬರ್ತಾನೆ ಇರ್ತಾರೆ. ಯಾರೆಲ್ಲ ಹೋಗ್ತಾರೆ ಅವರೆಲ್ರಿಗೂ ಈ ಪ್ರಸಾದ ಬಂದು ಪುಳಿಯೋಗರೆ, ಅದ್ರ ಜೊತೆಗೆ ಒಂದೊಂದು ಲಡ್ಡು. ವಿಶೇಷ ಪೂಜೆಗಳನ್ನ ಮಾಡ್ತಾರೆ. VIPಗಳ ಎಂಟ್ರಿ ಇರೋರೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾರೆ. ನೋಡಿ, ಲಡ್ಡು ಜೊತೆಗೆ ವಿಶೇಷ ಪುಳಿಯೋಗರೆ. ಸೊ ನಮಗಂತೂ ನಿನ್ನೆ ಇವತ್ತಿಂದ ಎಲ್ಲ ಊಟ ಜಾಸ್ತಿ ಆಗಿತ್ತು. ಹಾಗಾಗಿ ನೈಟು ಸಿಂಪಲ್ಲಾಗಿ ಒಂದು ಮೊಸರನ್ನ ತಿನ್ನೋಣ ಅಂತೇಳಿ ಮೊಸರನ್ನ ಒಗ್ಗರಣೆ ಮಾಡಿದೆ. ಸೊ ಒಳ್ಳೆ ಊಟ ಆಯಿತು. ಇವತ್ತಂತೂ ತುಂಬಾ ಖುಷಿಯಾದ ದಿನ.